ಒಂದು ಪ್ರಶ್ನೆ ಬಂದಿದೆ, ಅದನ್ನು ಓದ್ತೀನಿ ನೋಡಿ. ನಾನು ನಿಮಗೆ ಪ್ರಶ್ನೆಯನ್ನು ಕೇಳ್ತೇನೆ. ಮದುವೆ ಕುರಿತು ನಮ್ಮ ಶಿಕ್ಷಣದ ಸಂಸ್ಥೆಗಳು, ಸ್ಕೂಲು, ಕಾಲೇಜು, ಯೂನಿವರ್ಸಿಟಿ ಎಷ್ಟು ಪ್ರಾಮಾಣಿಕವಾಗಿ ಹಾಗೂ ಜ್ಞಾನಪೂರ್ಣ ಮಾಹಿತಿ ನೀಡಲಾಗುತ್ತದೆಯೇ? ಇಂದು ಇಂದು ಕೂಡ ಎಷ್ಟು ಹಿರಿಯರು ಮದುವೆಯ ಅರ್ಥವನ್ನು ಸರಿಯಾಗಿ ತಿಳಿದುಕೊಂಡಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಓಕೆ, ಇದ್ರ ಬಗ್ಗೆ ನಾನು ನಿಮಗೆ ಉತ್ತರ ಕೊಡ್ತೀನಿ. ಅದಕ್ಕೂ ಮುಂಚೆ ನೋಡಿ, ಲಾಸ್ಟ್ ಟೈಮ್ ನಾನು ಒಂದು ವಿಡಿಯೋ ಮಾಡಿದ್ದೆ ಮದುವೆ ಬಗ್ಗೆ, ಮದುವೆ ಯಾಕೆ ಆಗಬೇಕು ಅಂತ ಹೇಳಿ. ಒಬ್ಬರು ಮಾತಾಡಿದರು, ಅದಕ್ಕೆ ರಿಯಾಕ್ಷನ್ ಕೊಟ್ಟಿದ್ದೆ. ಸುಮಾರು ಕಮೆಂಟ್ಸ್ಗಳು ಬಂದವು. ಬಟ್ ನೋಡಿ, ನಾನು ನೋಡ್ದಂಗೆ ಎಲ್ಲ ಕಮೆಂಟ್ಸ್ಗಳು ಸುಮಾರು ಅಂದರೆ ನೂರಕ್ಕೆ ಒಂದು ಎಪ್ಪತ್ತು ಎಂಬತ್ತು ಪರ್ಸೆಂಟು ಕಮೆಂಟ್ಸಲ್ಲಿ ಒಂದೇ ಅರ್ಥ ಕೊಡೋ ಥರ ಇದ್ವು ಅವೆಲ್ಲ. ಅಂದರೆ ನಾನೇನೋ ತಪ್ಪು ಮಾತಾಡಿದ್ದೀನಿ ಅನ್ನೋ ಒಂದು ರೀತಿಯಲ್ಲಿ ಇದ್ವು. ಓಕೆ, ನನ್ನಿಂದ ಏನಾದ್ರು ತಪ್ಪು ಮಾತಾಡಿದರೆ ನೀವು ಅದನ್ನು ಹೇಳ್ಬೋದು ಕಮೆಂಟಲ್ಲಿ, ಅದರಲ್ಲಿ ಏನು ತೊಂದರೆ ಇಲ್ಲ. ಬಟ್ ಅದು ಅದನ್ನು ಏನು ತಪ್ಪು ಮಾತಾಡಿದ್ದೀನಿ ಅಂತ ಯಾರು ಹೇಳ್ತಾ ಇಲ್ಲ. ನೋಡಿ, ಸ್ಪಷ್ಟವಾಗಿ ಹೇಳ್ತೀನಿ ಸ್ಪಷ್ಟವಾಗಿ ಹೇಳ್ತೀನಿ ನಾನು ಯಾವುದೋ ಒಂದು ವ್ಯಕ್ತಿ ಅಥವಾ ವ್ಯಕ್ತಿತ್ವದ ಕುರಿತು ನಾನು ಮಾತಾಡಿಲ್ಲ. ಒಂದು ವ್ಯಕ್ತಿಯನ್ನು ಉದ್ದೇಶಿಸಿ ಅಲ್ಲಿ ನಾನು ಮಾತಾಡಿಲ್ಲ. ಅಲ್ಲಿ ವಿಚಾರಗಳು ಚರ್ಚೆ ಆಗ್ತಿದ್ದಾವೆ ಅಷ್ಟೇ. ಒಬ್ಬರು ಮಾತಾಡಿದರೆ ಅದಕ್ಕೆ ನನ್ನ ಒಂದು ರಿಯಾಕ್ಷನನ್ನು ಕೊಟ್ಟಿದ್ದೀನಿ, ನನ್ನ ಒಂದು ವಿಚಾರಗಳನ್ನು ಹೇಳಿದ್ದೀನಿ ಅಷ್ಟೇ. ಕಮೆಂಟ್ಸ್ಗಳನ್ನು ನೋಡಿದಾಗ ನನಗೆ ಅನಿಸಿದ್ದೇನು ಅಂತಂದರೆ, ಅವ್ರ ಮೇಲೆ ನಿಮಗೆ ತುಂಬ ಅಭಿಮಾನ ಇದೆ ಅಂತ ಹೇಳಿ. ನಿಮಗೂ ಅಲ್ಲ, ನನಗೂ ಕೂಡ ತುಂಬ ಅಭಿಮಾನ ಇದೆ. ಅವರ ವೀಡಿಯೋಗಳನ್ನು ನಾನು ಕೂಡ ನೋಡ್ತಾ ಇರ್ತೀನಿ. ನನಗೂ ಅವ್ರ ಮೇಲೆ ತುಂಬ ಗೌರವವಿದೆ ಮತ್ತು ರೆಸ್ಪೆಕ್ಟ್ ಇದೆ. ನೋಡಿ, ಒಬ್ಬರ ಮೇಲೆ ಗೌರವ ಇದೆ ಅಂತ ಹೇಳಿ ಅವರು ಏನು ಹೇಳಿದ್ರು ನಾವು ಅಗ್ರಿ ಮಾಡಬೇಕು ಅಂತ ಏನೂ ಇಲ್ಲ ಅಲ್ವಾ, ರೈಟ್? ಒಂದು ಅದರಲ್ಲಿ ನಮ್ಮ ವಿಚಾರಗಳನ್ನು ನಾವು ಹೇಳ್ಬೋದು, ಅದರಲ್ಲಿ ತಪ್ಪೇನೂ ಇಲ್ಲ. ನೋಡಿ, ಇಲ್ಲಿ ಹಂಡ್ರೆಡ್ ಪರ್ಸೆಂಟಾಗಿ ಹಂಡ್ರೆಡ್ ಪರ್ಸೆಂಟಾಗಿ ಯಾರು ಪರ್ಫೆಕ್ಟ್ ಅಲ್ಲ. ಈ ಭೂಮಿ ಮೇಲೆ ಹಂಡ್ರೆಡ್ ಪರ್ಸೆಂಟಾಗಿ ಯಾರು ಪರ್ಫೆಕ್ಟ್ ಅಲ್ಲ. ನನ್ನ ಸೇರಿಸಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಮಗೇನೋ ಒಂದು ಕಷ್ಟ ಇದೆ, ನಾವು ಅದಕ್ಕೆ ಪರಿಹಾರನ ಹುಡುಕ್ತಾ ಇದ್ದೀವಿ. ಆ ವಿಚಾರವಾಗಿ ಯಾರೋ ಏನೋ ಹೇಳಿದರು ಅಂತಂದರೆ ನಾವು ಅದನ್ನು ಸಡನ್ನಾಗಿ ಭಾವನಾತ್ಮಕವಾಗಿ ನಂಬೋಕೆ ಹೋಗಬಾರ್ದು. ನನ್ನ ಪ್ರಕಾರ ನನ್ನ ಪ್ರಕಾರ ಭಾವನಾತ್ಮಕವಾಗಿ ಯಾರೋ ಒಬ್ರು ಹೇಳಿದ ವಿಚಾರಗಳನ್ನು ಸಡನ್ನಾಗಿ ನಂಬೋಕೆ ಹೋಗಬಾರ್ದು. ಯಾಕೆಂದ್ರೆ ನೋಡಿ, ವಿಚಾರಗಳು ಹೇಗಿರ್ತವೆ ಅಂತಂದರೆ ಕೆಲವೊಂದು ನಮ್ಮನ್ನು ದಾರಿ ಕೂಡ ತಪ್ಪಿಸ್ಬೋದು. ಸೊ ಹೀಗಿದ್ದಾಗ ಏನು ಮಾಡಬೇಕು ಅಂತಂದರೆ, ಅದಕ್ಕೆ ಭಗವಂತ ನಮಗೆ ಬುದ್ಧಿಯನ್ನು ಕೊಟ್ಟಿದ್ದಾನೆ. ಮೊದಲು ನಾವು ಒಂದು ವಿಚಾರವನ್ನು ಕೇಳ್ತಿದ್ದೀವಿ ಅಂತಂದರೆ ಮೊದಲು ನಾವು ಅದನ್ನು ತಲೆಗೆ ಕಳಿಸ್ಬೇಕಾಗುತ್ತೆ. ಯಾಕೆಂದರೆ ನೋಡಿ, ಯಾವಾಗ ನಾವು ತಲೆಗೆ ವಿಚಾರಗಳನ್ನು ಕಳಿಸ್ತೀವೋ ಆವಾಗ ಯೋಚನೆ ಮಾಡ್ತೀವಿ. ಸೊ ಆ ವಿಚಾರಗಳು ಫಿಲ್ಟರ್ ಆಗ್ತವೆ. ಅದರಲ್ಲಿ ಸರಿ ಯಾವುದು ತಪ್ಪು ಯಾವುದು ಅನ್ನೋದು ನಮಗೆ ಕಾಣ್ತವೆ, ಎರಡು ಬಿಡಿ ಬಿಡಿಯಾಗಿ ಕಾಣ್ತವೆ. ಆಗ ನಾವು ಸತ್ಯ ಇರೋದನ್ನು ಆಮೇಲೆ ನಮ್ಮ ಬುದ್ಧಿ ಒಪ್ಪಿದ ಮೇಲೆ ಹಾರ್ಟಿಗೆ ಕಳಿಸ್ಬೇಕಾಗುತ್ತೆ.
ಯಾವಾಗ ನಾವು ಈ ಥರ ಮಾಡ್ತೀವೋ ನಮ್ಮ ನಂಬಿಕೆಗಳು ಯಾವತ್ತಿಗೂ ಸುಳ್ಳಾಗೋದಿಲ್ಲ. ಎಲ್ಲದನ್ನೂ ನಂಬೋಕ್ಕೆ ಹೋಗ್ತೀವಿ ಅಂತಂದರೆ ನಮ್ಮ ನಂಬಿಕೆಗಳು ಕೆಲವೊಂದು ಸರಿ ನಮ್ಮನ್ನು ದಾರಿ ಕೂಡ ತಪ್ಪಿಸ್ಬೋದು ಅಲ್ವಾ? ಹಾಗಾಗಿ ಕಲಿಕೆಯಲ್ಲಿರಬೇಕು, ಯಾವಾಗಲೂ ಕಲಿಕೆಯಲ್ಲಿರಬೇಕು. ಈಗ ಪ್ರಶ್ನೆಗೆ ಬಂದರೆ ಪ್ರಶ್ನೆಗೆ ಬಂದರೆ ನೋಡಿ, ಸ್ಕೂಲು ಕಾಲೇಜುಗಳಲ್ಲಿ ಮದುವೆ ಬಗ್ಗೆ ಯಾಕೆ ಹೇಳ್ತಾ ಇಲ್ಲ? ಈ ಪ್ರಶ್ನೆ ಕೇಳೋಕ್ಕೆ ಒಂಥರ ಚೆನ್ನಾಗಿದೆ ಅಲ್ವಾ? ಹೌದಲ್ವಾ? ಸ್ಕೂಲು ಕಾಲೇಜಲ್ಲಿ ಈ ಒಂದು ವಿಷಯದ ಬಗ್ಗೆ ಹೇಳಬೇಕಲ್ವಾ? ಎಷ್ಟೋ ಜನರು ಜಾಗ್ರತೆ ಆಗ್ತಾರೆ, ತುಂಬ ಹುಷಾರಾಗಿ ಮದುವೆ ಆಗ್ತಾರೆ ಅನ್ನೋ ಒಂದು ಯೋಚನೆ ಕೂಡ ನಮ್ಮಲ್ಲಿ ಬಂದೇ ಬರುತ್ತೆ. ನೋಡಿ, ಇದನ್ನು ಸ್ವಲ್ಪ ಬೇರೆ ಬೇರೆ ದಿಕ್ಕುಗಳಲ್ಲಿ ಯೋಚನೆ ಮಾಡೋಣ. ನೋಡಿ, ಇವಾಗ ಸ್ಕೂಲು ಕಾಲೇಜಲ್ಲಿ ಮದುವೆ ವಿಷಯದ ಬಗ್ಗೆ ಒಂದು ಪಾಠ ಇತ್ತು ಅಂದರೆ ಯಾವ ರೀತಿ ಪ್ರಭಾವ ಬೀಳುತ್ತೆ ಅನ್ನೋದನ್ನು ನೋಡೋಣ. ನೋಡಿ, ಐವತ್ತು ಜನ ಸ್ಟೂಡೆಂಟ್ ಇರ್ತಾರೆ ಅಂತ ಅಂದ್ಕೊಳ್ಳಿ, ರೈಟ್? ಐವತ್ತು ಜನ ಸ್ಟೂಡೆಂಟ್ ಇರ್ತಾರೆ. ಅವರಿಗೆ ಮದುವೆ ಬಗ್ಗೆ ಒಂದು ಲೆಸನ್ ಇರುತ್ತೆ, ಏನೋ ಒಂದು ಪಾಠ ಇರುತ್ತೆ, ಇಲ್ಲಾಂದರೆ ಶಿಕ್ಷಕರು ಏನೋ ಹೇಳಿರ್ತಾರೆ ಅಂತ ಅಂದ್ಕೊಳ್ಳಿ. ಆಗ ಅದು ಎಲ್ರಿಗೂ ಅನ್ವಯ ಆಗೋದಿಲ್ಲ. ಯಾಕಂದರೆ ಮದುವೆ ಅನ್ನೋದು ವ್ಯಕ್ತಿಯ ವೈಯಕ್ತಿಕವಾದ ಒಂದು ವಿಚಾರ. ಈಗ ಒಂದು ಐವತ್ತು ಜನ ಸ್ಟೂಡೆಂಟ್ ಕೂತಿದ್ದಾರೆ ಅಂದರೆ ಅವರ ವಿಚಾರಗಳು ಬೇರೆ ಬೇರೆ ಇದ್ದಾವೆ, ವ್ಯಕ್ತಿತ್ವ ಕೂಡ ಬೇರೆ ಬೇರೆ ಇದ್ದಾವೆ, ಮತ್ತು ಅವ್ರ ನಾಲೆಡ್ಜ್ ಕೂಡ ಬೇರೆ ಬೇರೆ ಇದೆ. ಹಾಗಾಗಿ ಯಾವುದೋ ಒಂದು ವಿಚಾರ, ಒಂದು ಸಬ್ಜೆಕ್ಟು ಮದುವೆ ವಿಷಯದಲ್ಲಿ ಎಲ್ರಿಗೂ ಅದು ಕನ್ವೆ ಆಗೋದಿಲ್ಲ. ಯಾಕಂದರೆ ಎಲ್ಲರೂ ಒಂದೇ ರೀತಿಯಾದ ಸಂಗಾತಿಯನ್ನು ಆಯ್ಕೆ ಮಾಡೋದಿಲ್ಲ. ಕೆಲವೊಬ್ಬರು ಸಣ್ಣ ಇದ್ದಾರ, ಉದ್ದ ಇದ್ದಾರ, ದಪ್ಪ ಇದ್ದಾರ ಅನ್ನೋದನ್ನು ಕೂಡ ನೋಡ್ತಾರೆ. ಕಪ್ಪಗಿದ್ದಾರ, ಕೆಂಪಗಿದ್ದಾರ, ಬೆಳ್ಳಗಿದ್ದಾರ, ಇಲ್ಲಾಂದರೆ ಅವರು ರಿಚ್ ಇದ್ದಾರ ಅಥವಾ ಬಡವರಿದ್ದಾರ ಕೂಡ ನೋಡ್ತಾರೆ ಕೆಲವೊಬ್ಬರು. ಹಾಗಾಗಿ ಮದುವೆ ವಿಚಾರದಲ್ಲಿ ಎಲ್ಲರೂ ಒಂದೇ ರೀತಿಯಲ್ಲಿ ಯೋಚನೆ ಮಾಡೋದಿಲ್ಲ. ಹಾಗಾಗಿ ಇದು ವೈಯಕ್ತಿಕವಾದ ಒಂದು ವಿಚಾರ. ಹಾಗಾಗಿ ಮದುವೆ ಬಗ್ಗೆ ಸ್ಕೂಲು ಕಾಲೇಜುಗಳಲ್ಲಿ ಹೇಳಿದರೆ ಸ್ವಲ್ಪ ಕಷ್ಟ ಆಗ್ಬೋದು. ಇವಾಗ ನೋಡಿ, ರಿಯಾಲಿಟಿ ನೋಡೋಣ. ನಿಮಗೆ ಒಬ್ಬಳು ಮಗಳಿದ್ಲು ಅಂತ ಅಂದ್ಕೊಳ್ಳಿ, ರೈಟ್? ಅವಳೊಂದು ಸೆವೆಂತು ಅಥವಾ ಏಯ್ಟ್ ಸ್ಟ್ಯಾಂಡರ್ಡು ಓದ್ತಾ ಇದ್ದಾಳೆ ಅಂತ ಅಂದ್ಕೊಳ್ಳಿ. ಅವಳಿಗೆ ಸ್ಕೂಲಲ್ಲಿ ಪಾಠ ಮಾಡ್ತಾ ಇರ್ತಾರೆ, ಮಾಡ್ತಾ ಮಾಡ್ತಾ ಮದುವೆ ವಿಷಯನೂ ಹೇಳ್ತಾರೆ. ಆಗ ಅವರು ನಿಮ್ಮ ಹತ್ರ ಬಂದು ಮನೆಗೆ ಹೇಳ್ತಾರೆ, ಅಮ್ಮ ಇವತ್ತು ಮದುವೆ ಬಗ್ಗೆ ಹೇಳಿದ್ದಾರೆ ಅಂತ ಹೇಳಿ. ಅದಕ್ಕೆ ನೀವು ತುಂಬಾ ಖುಷಿ ಆಗ್ತೀರ, ಹೌದಾ, ಒಳ್ಳೇದಲ್ವಾ, ಗುಡ್ ಅಂತ ಹೇಳ್ತೀರಾ. ಒಂದು ಮತ್ತೆ ಕೇಳುತ್ತೆ, ಅಮ್ಮ ಇವತ್ತು ಕೂಡ ಮದುವೆ ಬಗ್ಗೆ ಹೇಳಿದರು, ತುಂಬ ಒಳ್ಳೇದಲ್ವಾ ಅಮ್ಮ ಮದುವೆ ಅಂತ ಹೇಳ್ತಾರೆ. ಆಮೇಲೆ ಹೌದು ಪುಟ್ಟ ಅಂತಂದು ನೀವೇ ಹೇಳ್ತೀರಾ. ಆಮೇಲೆ ತಿರ್ಗಾ ಮತ್ತೆ ಬರುತ್ತೆ, ಮತ್ತೆ ಬಂದು ಹೇಳುತ್ತೆ, ಅಮ್ಮ ನನಗೆ ಓದೋಕೆ ಇಂಟ್ರೆಸ್ಟ್ ಇಲ್ಲ, ನಾನು ಮದುವೆ ಆಗ್ತೀನಿ, ನನಗೆ ಗೊತ್ತು ಎಂಥ ಹುಡುಗನ ಮದುವೆ ಆಗಬೇಕು ಅಂತ ಹೇಳಿ. ನೋಡಿ, ಒಂಬತ್ತು ಹತ್ತನೇ ಕ್ಲಾಸ್ ಓದ್ತಾ ಇರೋ ಒಂದು ಹುಡುಗಿ ಈ ಥರ ನಿಮ್ಮ ಹತ್ರ ಬಂದು ಹೇಳಿದರೆ ನೀವು ಅದನ್ನು ಅಗ್ರಿ ಮಾಡ್ತೀರಾ? ನಾವು ಅಗ್ರಿ ಮಾಡೋದಿಲ್ಲ, ನೀವು ಅಗ್ರಿ ಮಾಡೋದಿಲ್ಲ. ಏಕೆಂದರೆ ಅದು ಓದೋ ವಯಸ್ಸು. ಓದೋ ವಯಸ್ಸಲ್ಲಿ ಓದಬೇಕು, ಬೇರೆ ಕಡೆಗೆ ಕಾನ್ಸಂಟ್ರೇಷನ್ ಕೊಡಬಾರ್ದು. ಹಾಗಾಗಿ ಈ ರೀತಿಯಲ್ಲಿ ಕೂಡ ವ್ಯಕ್ತಿಯನ್ನು ದಾರಿ ತಪ್ಪಿಸ್ಬೋದು ಏನಾದರೂ ಸ್ಕೂಲು ಕಾಲೇಜುಗಳಲ್ಲಿ ಮದುವೆ ವಿಷಯಗಳನ್ನು ಚರ್ಚೆ ಮಾಡಿದರೆ. ಹಾಗಾಗಿ ನೋಡಿ, ನಾನು ಹೇಳೋದೇನು ಅಂತಂದರೆ, ಮದುವೆ ಅನ್ನೋದು ತುಂಬಾ ಅಂದರೆ ತುಂಬಾ ಯೋಚನೆ ಮಾಡಿ ಆಗುವಂಥದ್ದು.
ಸೊ ಒಬ್ಬರು ಮದುವೆ ಆಗ್ತಾ ಇದ್ದಾರೆ ಅಂತಂದರೆ ಮೈಂಡು ಮೆಚ್ಯೂರ್ಡ್ ಆಗಿರಬೇಕು, ಅವರು ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ಇರಬೇಕು, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ತನ್ನ ಬಗ್ಗೆ ತಾನು ಜಾಸ್ತಿ ಯೋಚನೆ ಮಾಡ್ತಾ ಇರಬೇಕು. ನಾನು ಏನು, ನನ್ನ ಕ್ಯಾರೆಕ್ಟ್ರ್ ಏನು, ನಾನು ಏನು ಇಷ್ಟಪಡ್ತೀನಿ, ಏನು ಇಷ್ಟಪಡಲ್ಲ, ನನಗೆ ಎಂಥ ಮಾತುಗಳು ಇಷ್ಟ, ಎಂಥ ಮಾತುಗಳು ಇಷ್ಟ ಆಗೋದಿಲ್ಲ, ನನಗೆ ಎಂಥ ಗುಣ ಇಷ್ಟ, ಎಂಥ ಗುಣ ಇಷ್ಟ ಆಗೋದಿಲ್ಲ, ಇವೆಲ್ಲ ವ್ಯಕ್ತಿ ಅರ್ಥ ಮಾಡ್ಕೋಬೇಕು. ಇವೆಲ್ಲ ಅರ್ಥ ಆಗಬೇಕು ಅಂತಂದರೆ ತನ್ನ ಬಗ್ಗೆ ತಾನು ಯೋಚನೆ ಮಾಡಬೇಕು. ತನ್ನ ಬಗ್ಗೆ ತಾನು ಯೋಚನೆ ಮಾಡೋ ಒಂದು ಮೆಂಟ್ಯಾಲಿಟಿ ಯಾವಾಗ ಬರುತ್ತೆ ಅಂದರೆ ಲೈಫಲ್ಲಿ ಸುಮಾರು ಎಕ್ಸ್ಪೀರಿಯನ್ಸ್ ಆಗಿರಬೇಕು. ನೋಡಿ, ಕೆಲವರು ತುಂಬ ಟೈಮ್ ತೊಗೋಬೋದು, ಇನ್ನು ಕೆಲವರು ಬೇಗನೆ ಕಲಿಬೋದು, ಇವನ್ನೆಲ್ಲ ಬೇಗನೆ ತಿಳ್ಕೊಬೋದು. ಹಾಗಾಗಿ ಇದಕ್ಕೆ ಏಜ್, ಮದುವೆಗೆ ಏಜ್ ಇಷ್ಟೇ ಇರಬೇಕು ಅಂತ ಏನೂ ಇಲ್ಲ, ರೈಟ್? ಅವರು ಮೈಂಡ್ ಮೆಚ್ಯೂರ್ಡ್ ಯಾವಾಗ ಆಗುತ್ತೋ, ಅವ್ರಿಗೆ ಯೋಚನೆ ಮಾಡೋ ಒಂದು ಶಕ್ತಿ ಯಾವಾಗ ಬರುತ್ತೋ, ತನ್ನ ಬಗ್ಗೆ ತಾನು ಯಾವಾಗ ಜಾಸ್ತಿ ಯೋಚನೆ ಮಾಡ್ತಾರೋ, ಯಾವಾಗ ಅವರಿಗೆ ಹೌದು ನಾನು ಇಂಥವ್ರನ್ನ ಆದರೆ ಮಾತ್ರ ನಾನು ಚೆನ್ನಾಗಿರ್ತೀನಿ ಅಂತ ಯೋಚನೆ ಮಾಡೋ ಒಂದು ಮೆಂಟಾಲಿಟಿ ಬರುತ್ತೋ ಆವಾಗ ಮದುವೆ ಆದರೆ ಒಳ್ಳೆಯದು. ಅಕಸ್ಮಾತಾಗಿ ಅವರಿಗೆ ಗೊತ್ತಾಗಲಿಲ್ಲ ಅಂದ್ಕೊಳ್ಳಿ, ಅವ್ರಿಗೆ ಗೊತ್ತಾಗಲಿಲ್ಲ ನಾನು ಎಂಥ ಸಂಗಾತಿಯನ್ನು ಆಯ್ಕೆ ಮಾಡಬೇಕು ಅಂತ ಹೇಳಿ. ಹಾಗಾದರೆ ಇದರ ಒಂದು ರೆಸ್ಪಾನ್ಸಿಬಿಲಿಟಿ ಯಾರು ತಗೋಬೇಕು? ತಂದೆ ತಾಯಿ ತಗೋಬೇಕಾಗುತ್ತೆ. ಯಾಕೆಂದರೆ ನೋಡಿ, ಚಿಕ್ಕ ಮಗುವಿಂದನೂ ತಂದೆ ತಾಯಿ ಸಾಕಿರ್ತಾರೆ. ಆ ಹೆಣ್ಮಗುಗೆ ಏನಿಷ್ಟ ಏನಿಲ್ಲ, ಅವಳು ಯಾವುದನ್ನು ಲೈಕ್ ಮಾಡ್ತಾಳೆ, ಯಾವುದನ್ನು ಲೈಕ್ ಮಾಡೋದಿಲ್ಲ, ಅವಳ ಒಂದು ನಾಲೆಡ್ಜ್ ಏನು, ಅವಳ ಒಂದು ಗುಣ ಏನು, ಅವಳ ಒಂದು ಕ್ಯಾರೆಕ್ಟರ್ ಏನು ಅಂತ ತಂದೆ ತಾಯಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವರು ಇವುಗಳನ್ನೆಲ್ಲ ಯೋಚನೆ ಮಾಡಿ ಸರಿಯಾದ ಸಂಗಾತಿಯನ್ನು ಆಯ್ಕೆ ಮಾಡಬೇಕಾಗುತ್ತೆ.